ಹೆಸರು ಮಾಡ್ಕೋರಿ ಇದ್ರ ನಾವು ಬರಲ್ಲ. ನಮ್ಗೆ 26 ಮಂದಿ ಕೊಡ್ಲಿಕ್ಕ ನಾವು ಹೊಲ್ದಾಗ ದುಡ್ಡು ಮಾಡೋರಿರ್ತೀವಿ. ನಮ್ಗೆ ಯಾವುದೋ ನಮ್ಗೆ ಅಧಿಕಾರ ಆಸೆ ಅವು ನಮಗಿಲ್ಲ. ನಾವು ಹೊಲ್ದಾಗ ದುಡಿಯೋರಿದ್ದೇವೆ. ನಾವು ಇನ್ನೊಂದು ಯಾವ ಪಕ್ಷದ ವಿರುದ್ಧ ಮಾತಾಡ್ಕತ್ತಿಲ್ಲ, ಯಾವ ಜಾತಿ ವಿರುದ್ಧ ಅಲ್ಲ, ಯಾವ ಅಧಿಕಾರ ವಿರುದ್ಧ ಅಲ್ಲ. ಇದು ನೈಜ ಘಟನೆ ನಮ್ಮ ರೈತರದ್ದು. ನಾವು ರೈತರಿಗೆ ಮನೆ ಮನೆ ಹೋದಿವಿ. ಆಕ್ಚುಲಿ ರಮೇಶ್ ಕಾಕಾಗ ಹಾಲ ಮನೆ ಮನೆ ಹಾಕ್ತಾನ ನಾವು. ಪ್ರವಚನಕ್ಕೆ ಹೋಗ್ಬೇಕಾದ್ರೆ, ನಾವು ಇದಕ್ಕೆ ಹೋಗ್ಬೇಕಾದ್ರೆ ಎಲ್ಲ ತಗೊಂಡ್ ಬರೋರು, ಕಾಕ ನಮ್ಗೆ ಹಾಲು ಬಂದಿಲ್ಲ ಬರ್ತಾವ ಅವನೇ ಹೇಳಿ. ಇಂಥ ಅಡಚಣೆ ಒಳಗೂ ನಾವು ನಿಮ್ಮ ಊರಿನ ತನ ಬಂದೇವಿ, ನಿಮ್ಗೆಲ್ಲ ಒಗ್ಗೂಡಿಸ್ಬೇಕಂತ ನಾವು ಕೂಡೇವಿ. ನಮಗ ರೈತರ ಗೋಳ ಗೊತ್ತಾಗ್ಯದ, ಇದು ಒಬ್ಬ ಹುಡುಗಿ ಗತಿ ಅಲ್ಲ, ಇದು ಪ್ರತಿಯೊಂದು ಮನೆಯೊಳಗಿನ ಗತಿ ಅದ. ನೀವು ಯಾಕೆ ನಿಮ್ಮಲ್ಲಿ ಸ್ವಾಭಿಮಾನ ಒಕ್ಕಲ್ಲ ಇದ? ನಾವ್ ಇವತ್ತು ಏನ್ ಮಾಡಿವಿ ಅಂದ್ರ ಪ್ರತಿ ಒಂದು ಊರಾಗ 25 ಜನದೊಂದು ಕಮಿಟಿ ಮಾಡ್ತೀವಿ. ಆಲ್ರೆಡಿ ಅರ್ಧ ಹಳ್ಳಿಯಾಗ ಆಗ್ಯದ, ಇನ್ನು ಅರ್ಧ ಹಳ್ಳಿಯಾಗ ಕಮಿಟಿ ಆಗ್ತದ. ರೈತರು ಇನ್ನು ಮುಂದೆ ನಮ್ಮ ಹಕ್ಕಿಗಾಗಿ ನಾವು ಯಾರ ವಿರುದ್ಧ ಇಲೆಕ್ಷನ್ ನಮಗೆ ಬೇಕಾಗಿಲ್ಲ, ನಮ್ಮ ರಾಜಕಾರಣ ಬೇಕಾಗಿಲ್ಲ, ನಮ್ಮ ರೋಡ್ ಬೇಕಾಗಿಲ್ಲ. ನಮ್ಮ ಹೊಲದಲ್ಲಿ ಕಬ್ಬು ಹೊಲಕ್ಕೆ ರೋಡ್ ಬೇಕು, ನಮ್ಮ ಕಬ್ಬಿಗೆ ಬೆಲೆ ಬೇಕು, ನಮಗೆ ನೀರು ಬೇಕು, ಟಿಸಿ ಸುಟ್ರೆ ಟಿಸಿ ಬೇಕು, ಕರೆಂಟ್ ಇಲ್ಲ ಕರೆಂಟ್ ಬೇಕು. ಅವು ಕೊಡ್ಲಿಲ್ಲ ಅಂದ್ರೆ ರೋಡಿಗೆ ಗ್ಯಾರಂಟಿ. ನಾವು ಹೇಳ್ತೀವಿ, ನಾವು ಅಧಿಕಾರಿಗಳಿಗೆ ಕೈ ಮುಗಿದು ಕಾಲು ಬಿದ್ದು ಹೇಳ್ತೀವಿ, ನೋಡ್ರಿ ನಿಮಗೆ 1 ಲಕ್ಷ ರೂಪಾಯಿ ತಿಂಗಳ ಜಮಾ ಆಗ್ತದೆ ನಿಮ್ಮ ಅಕೌಂಟಿಗೆ. ನಮ್ಮ ರೈತರ ಖಾತೆಗೆ ಎಷ್ಟು ಜಮಾ ಆಗ್ತವ? ವರ್ಷಿಗೆ 1 ಲಕ್ಷ ರೂಪಾಯಿ, ವರ್ಷಿಗೆ 1 ಲಕ್ಷ ರೂಪಾಯಿ ಜಮಾ ಆಗ್ತಾವ ನಮಗ. ಅದ್ರಾಗ ದವಾಖಾನೆ ಮಾಡ್ಬೇಕು, ಮಕ್ಕಳ ಮದುವೆ ಮಾಡ್ಬೇಕು, ಸರ್ಕಾರಿ ಫೀಸ್ ಕಟ್ಟಬೇಕು, ಟಿಸಿ ರೊಕ್ಕ ಸುಟ್ಟು ರೊಕ್ಕ ಕೊಡ್ಬೇಕಂದ್ರೆ ಎಲ್ಲಿಂದ ಕೊಡ್ಬೇಕು? ಅದಕ್ಕಾಗಿ ಇದು ಬಹಳ ಅನ್ಯಾಯದ ಕೆಲಸವನ್ನು ನಮ್ಮ ಅಧಿಕಾರಿಗಳಿಂದ ಬಹಳ ನಡ್ಲಿಕ್ಕತ್ತದ. ಅದಕ್ಕಾಗಿ ಎಲ್ಲ ಅಧಿಕಾರಿ ತಪ್ಪು ಮಾಡಿಸಬಾರ್ದು, ಅವರಿವರನ್ನಲ್ಲ ಹಿಂದಾಗಿದ್ರೆ ನಮಗೆ ಬೇಕಾಗಿಲ್ಲ. ಇನ್ನು ಮುಂದರೆ ರೈತ ಉಳಿಬೇಕಾಗಿತ್ತಂದ್ರ ಶಾಸಕರು ಮತ್ತು ಯಾವ್ದಿತ್ತಿಲ್ಲ ಈ ತಾಲೂಕಿನ ಶಾಸಕರಿಲ್ಲಿ, ನಮ್ಮ ಶಾಸಕರಂತ ನಾನಲ್ಲ, ಪ್ರತಿಯೊಂದು ಜಿಲ್ಲೆಯ ಶಾಸಕರು ರೈತರನ್ನು ಉಳಿಸ್ರಿ. ಭಾರತ ದೇಶ ಉಳಿಬೇಕಾದ್ರ ಒಕ್ಕಲತನ ಉಳಿಬೇಕು, ಬಾಯಿ ಮಾತಿನಿಂದ ಒಕ್ಕಲತನ ಉಳಿಯೋದಿಲ್ಲ. ರೈತರ ಬನಿನ ಮ್ಯಾಗ ಸಂಸಾರ ನಡೆದವ ಹಂಗಿಲ್ಲ. ನಿಮ್ಮ ಮಕ್ಕಳು ದಿನ ಪೇಡ ಬಿಸ್ಕೆಟ್ ತಿಂದ್ರ ತಿಂಗಳು ಬಂದು ರೈತರ ಮಕ್ಕಳಿಗೆ ತಿನ್ನಕ್ಕೆ ಆಮೆ ಸಿಗಲಾಗ್ಯದ. ಇನ್ನುವರೆಗೆ ಎಲ್ಲಿವರೆಗೂ ತುಳಿಯೋದು ನಮ್ಮ? ದಯವಿಟ್ಟು ನಿಮ್ಮೆಲ್ಲರಿಗೂ ತನ್ನತ ಭಾವಿಸಬಾರದು. ನಾ ಯಾರ ವಿರುದ್ಧ ಭಾಷಣ ಮಾಡ್ಲಕತ್ತಿಲ್ಲ, ನಮ್ಮ ರೈತರ ಗೋಳನ್ನು ನಿಮ್ಮ ಮುಂದೆ ಇಡ್ಲಕತ್ತಿಲ್ಲ. ಇವತ್ತಿನ ದಿನ ನಾವು ಜೆಸ್ಕಾಂ MD ಅವರನ್ನು ಕರೆದಿದ್ದೀವಿ, ನಾವು ಜಿಲ್ಲಾಧಿಕಾರಿಯನ್ನು ಕರೆದಿದ್ದೀವಿ. ಅವ್ರ ಯಾವುದೋ ಕಾರಣಾಂತರಗಳಿಂದ ಬಂದಿಲ್ಲ. ಆದ್ರ ನಾವು ಬಿಟ್ಟಿಲ್ಲ. ಪ್ರತಿಯೊಂದು ಊರಿನಲ್ಲಿ 25 ಜನ ಯುವಕರನ್ನ ಕಟ್ಕೊಂಡು ಸ್ವಾಭಿಮಾನ ಸಂಘ ಕಟ್ಟಿವಿ.
ನಿಮ್ಮೂರ ಸಮಸ್ಯೆಗೆ ನೀವೇ ಪರಿಹಾರ ಮಾಡ್ಕೋಬೇಕು. ಇಲ್ಲಿಕಂದ್ರ ನಿಮಗೆ ಇದರಿಂದ ಪರಿಹಾರ ಸಿಗಲ್ಲ. ನೀವು ಹಿಂಗೆ ಭಾಷಣ ಮಾಡ್ತಾನ, ಆ ಕಡೆ ರೈತರು ಹೋಗ್ತಾನ ಅಂತಂದ್ರೆ ಆಗಲ್ಲ. ತಹಸೀಲ್ ಆಫೀಸ್ ಮುಂದೆ 25 ದಿನ ರಾತ್ರಿ ಆಗಲ್ಲ, 5 ದಿನ ರಾತ್ರಿ ಆಗಲ್ಲ ಮನೆಗಿವಿ. 25 ದಿನ ಪ್ರತಿಯೊಂದು ಹಳ್ಳಿಗೆ ತಿರುಗಾಡಿವಿ. ಮಣೂರ್ ಹಿಡ್ಕೊಂಡು ಆ ಕಡೆ ಏನ ಸಸಿಗಿರ ತಕ್ಕ ಯಾವ ಸಾವಿರ ತಕ್ಕ ಹೋಗಿವಿ. ಆದ್ರೂ ಬಿ ನಿಮ್ ಕೈ ಮುಗಿದು ಕೇಳ್ತೀವಿ, ರೈತ ಬಾಂಧವಗಳೇ, ಇನ್ನು ಒಂದಾರಿ ಬಿಡು ತಲೆಯನ್ನೆಲ್ಲ ಅವ ತಿಂತಾನೆ, ಯಾರು ತಿನ್ನಬೇಕು? ನಿಮ್ಮೂರ ನೀವು ಸಂಘ ಕಟ್ರಿ, ತಾಲೂಕಿನಾಗ ಎಲ್ಲರಿಗೂ ನ್ಯಾಯ ಕೇಳಮು, ತಿನ್ನಕ್ಕೆ ಆಸ್ಪದ ಕೊಡೋದು ಬೇಡ, ಸಾಮೂಹಿಕ ನ್ಯಾಯ ಕೇಳಮು. ತಹಸೀಲ್ ಆಫೀಸ್ ಮುಂದೆ ಎಲ್ಲರೂ ಕೂಡ ನಾವು ಪ್ರಗತಿಪರ ರೈತರನ್ನ ಬೇಡಿ ಕಾರ್ಯಕ್ರಮ ಮಾಡೀವಿ. ಯಾವ ಅಧಿಕಾರಿಗಳಿಂದ, ಯಾವ ರಾಜಕಾರಣಿಗಳಿಂದ ಮತ್ತು ಯಾವ ಫ್ಯಾಕ್ಟರಿ ಮಾಲಕನಿಂದ ನಾ ಇವತ್ತಿನ ಈ ಕಾರ್ಯಕ್ರಮ ಮಾಡಿಲ್ಲ. ಸಾಮಾನ್ಯ ಒಬ್ಬ ರೈತ 50 ಟನ್ ಕಬ್ಬು ರೈತರಿಂದ ಈ ಸನ್ಮಾನ ನಡೆದ. ಇವತ್ತಿನ ದಿನ ನಮ್ಮ ನ್ಯಾಯ ಯಾರಿಗೆ ಬೇಕಂದ್ರೆ 2000 ಟನ್ ಕಬ್ಬು ರೈತರಿಗೆ ಬೇಕಾಗಿಲ್ಲ, ಅವನ ಬಳಿ ರೊಕ್ಕ ನಗಡದ. ಈ ಏನು ಮುತ್ಯಾನಂತವ್ರಿಗೆ ಬೇಕಾಗ್ಯದ, ನೀವೇ ಹಾಕೊಡ್ರಿಪ್ಪ, ದನಿ ಇಲ್ಲ. ಇವತ್ತಿನ ದಿನ ಎಲ್ಲ ಆಫೀಸ್ನಲ್ಲಿ ಯಾರಿಗೇ ಸವಲತ್ತು ಸಿಗ್ತಾವಪ್ಪ ಅಂದ್ರೆ ನಮ್ಮಂತವ್ರಿಗೆ ಸಿಗ್ತಾವ. ಆದ್ರ ಯಾರಿಗೆ ಸಿಗ್ಬೇಕಾಗ್ಯದ, ಸರ್ಕಾರ ಯಾವ ಉದ್ದೇಶಕ್ಕಾಗಿ ಇದು ಮಾಡ್ಯದ, ಅದಕ್ಕೆ ಸಿಗಲಾಗ್ಯದ. ನನ್ನ ಉದ್ದೇಶ ಇಷ್ಟೇ, ನೀವೆಲ್ಲರೂ ಒಂದಾರಿ, ನೀವೆಲ್ಲರೂ ಈ ಸಂಘದ ಮ್ಯಾಗ ಭರವಸೆ ಇಡ್ರಿ. ನಾವೆಲ್ಲರೂ ಕೂಡ ನಿಮ್ಮೂರೇ ಸ್ವಾಭಿಮಾನ ಸಂಘ, ನಮ್ಮೂರಲ್ಲೂ ಸ್ವಾಭಿಮಾನ ಸಂಘ. ಒಂದು ಫೋನ್ ಕರೆ, ಒಂದು ವಾಟ್ಸಪ್ ಕರೆ ಹಾಕಿದ್ರ ನಮ್ಮ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡೋಣ.
ಸಮಸ್ಯೆಗಳನ್ನು ಹೇಳಿದಾಗ ನಾನು ಬರುತ್ತೇನೆ, ಸ್ಪಂದಿಸ್ತೀನಿ ಅಂತೆಲ್ಲ ಹೇಳಿದರು. ಆದರೂ ಕೂಡ ಇವತ್ತು ಅವರ ಅನಿವಾರ್ಯ ಕಾರಣದಿಂದ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಅವರ ಅನುಪಸ್ಥಿತಿಯನ್ನ ಅವರು ನಾ ಇರ್ತೀನಿ, ಅವ್ರು ಇರ್ತಾರೆ, ಮನವಿ ಪತ್ರ ಕೊಡ್ರಿ, ನಾ ಎಲ್ಲಾದ್ರು ಬಗೆಹರಿ. ನಾವು ಮನವಿ ಪತ್ರ ಕೊಡುವಾಗ ಅವ್ರು ಕೇಳಿದೇನಂತಂದ್ರ ರೈತರ ಸಮಸ್ಯೆ ಏನವರಿ ಅಂತ ಹೇಳಿ. ನಾವು ಹೋದಂತ 9 ಜನರು ನಾವು ಹೇಳಿದೇನಂತಂದ್ರ ನಮ್ಮ TC ಸುಟ್ಟರೆ 25,000 30,000 ರೂಪಾಯಿ ತಗೋತಾರೆ ಸರ್ ಅಂತ ಹೇಳಿ ಹೇಳಿದಾಗ, ಮತ್ತು ಅದ್ರ ಜೊತೆಗೆ ಈಗಾಗಲೇ ಹಳೆ ಲೈನ್ಗಳೆಲ್ಲನೂ ತಂತಿ ಎಲ್ಲನೂ ಇವತ್ತು ಹಳೇದಾಗಿ ಇವತ್ತು ಜೋತ್ ಬಿದ್ದು ಇವತ್ತು ಕಬ್ಬಿಗೆ ಬೆಂಕಿ ಹತ್ತಂತ ಪರಿಸ್ಥಿತಿ ಇರುವಾಗ ಇಂಥವೆಲ್ಲನೂ ಕೂಡ ಮತ್ತು ನಮಗೆ TC ಸುಟ್ರೆ 24 ಗಂಟೆಯಲ್ಲಿ ಕೊಡ್ಬೇಕು, ಇಂಥವೆಲ್ಲ ಬೇಡಿಕೆ ಇಟ್ಟಾಗ ನಾವು ಇವತ್ತು ನಿಮ್ಮ ಬೇಡಿಕೆಯನ್ನು ಸ್ಪಂದಿಸ್ತೀವಿ. ನಮ್ಮ ಪ್ರತಿನಿಧಿಯಾಗಿ ಇವತ್ತು ಚೀಫ್ ಇಂಜಿನಿಯರ್ ಕಳಿಸ್ತೀನಿ ಅಂತ ಹೇಳಿ ಇವತ್ತು ನಮ್ಮ ಜೊತೆ ಚೀಫ್ ಇಂಜಿನಿಯರ್ ಕೂಡ ಇದ್ದಾರೆ. ಅದರ ಜೊತೆಗೆ ಹಲವಾರು ನೀರಾವರಿ ಪ್ರಶ್ನೆ, ಇವತ್ತು ನಮ್ಮ ಮೇಜರ್ ಬರೀ ಕಬ್ಬು ಬೆಳೆಯೋದ್ರ ಜೊತೆಗೆ ಇರುವಂತ ಮೂಲ ಸಮಸ್ಯೆಗಳನ್ನು ಇವತ್ತು ಅಧಿಕಾರಿ ವರ್ಗಕ್ಕೆ ತಿಳಿಸಬೇಕಾಗಿದೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಅದೇ ರೀತಿ ಮಾನ್ಯ ಶಾಸಕರಿಗೂ ಕೂಡ ಈ ಸಮಾವೇಶದ ಮೂಲಕ ಮತ್ತು ಈ ರೈತರ ಹಬ್ಬದ ಮೂಲಕ ಒಂದು ಹಕ್ಕೊತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತ ಭೀಮಾ ಏತ ನೀರಾವರಿ ಯೋಜನೆ ಇಲ್ಲಿ ಆಗಿದೆ. ಆದ್ರೆ ಇನ್ನ ಇಲ್ಲಿವರೆಗೂ ಕೂಡ ಕೆಲವು ಕಡೆ ನೀರು ಬಂದಿಲ್ಲ ಅನ್ನುವಂತ ನೋವನ್ನು ನಾವು ಎಲ್ಲ ಕಡೆ ಕೇಳಿದೀವಿ. ಅಂತ ನೋವನ್ನು ಕೂಡ ಈ ವೇದಿಕೆ ಮೂಲಕ ಗಮನಕ್ಕೆ ತರಬೇಕು. ಇದರ ಉದ್ದೇಶ ಇಷ್ಟೇ, ಹಕ್ಕೊತ್ತಾಯದ ಉದ್ದೇಶ ಅಷ್ಟೇ. ನಮ್ಮ ನೋವುಗಳನ್ನ ಅವರಿಗೆ ಹೇಳೋದ್ರ ಮೂಲಕ ನಾವು ಹಕ್ಕನ್ನ ಒತ್ತಾಯ ಮಾಡಬೇಕಾಗಿದೆ. ಹಂಗಾಗಿ ಎಲ್ಲ ಅಧಿಕಾರಿಗಳಿಗೂ ಮತ್ತು ಶಾಸಕರಿಗೂ ಕೂಡ ಒಂದು ಮನವಿ ಪತ್ರವನ್ನ ನಿಮ್ಮೆಲ್ಲರ ಪರವಾಗಿ ಕೊಡಬೇಕು ಅನ್ನೋಂಥ ನಿರ್ಣಯ ಇದೆ. ಹಂಗಾಗಿ ಇದು ಹಕ್ಕೊತ್ತಾಯದ ಮಾಡೋದ್ರ ಮೂಲಕ ನಮ್ಮ ಸಮಸ್ಯೆ ಬಗೆಹರಿಸೋಣ ಅನ್ನೋಂತ ಇದೆ. ಹಂಗಾಗಿ ಎಲ್ಲ ಅಧಿಕಾರಿಗಳಿಗೂ ಮತ್ತು ಮಾನ್ಯ ಶಾಸಕರಿಗೂ ಪರಮ ಪೂಜ್ಯರಿಗೂ ಕೂಡ ಈ ಸಭೆಗೆ ಬಂದಂತದಕ್ಕಾಗಿ ಅವರೆಲ್ಲನೂ ನಾವು ಬಯಸಿ ಈ ಹಕ್ಕೊತ್ತಾಯಕ್ಕೆ ತಮ್ಮೆಲ್ಲರ ಒಪ್ಪಿಗೆಯನ್ನು ನಾವು ಕೇಳ್ತಾ ಇದ್ದೀವಿ. ತಾವೆಲ್ಲರೂ ಚಪ್ಪಾಳೆ ಮಾಡೋದ್ರ ಮೂಲಕ ಈ ಹಕ್ಕೊತ್ತಾಯಕ್ಕೆ ನಾವು ನಿಮ್ಮ ಅನುಮೋದನೆ ಕೊಡಬೇಕು ಅನ್ನೋಂಥದ್ದ. ಹಂಗಾಗಿ ಹಕ್ಕೊತ್ತಾಯ ಕೊಡ್ತೀವಿ, ಸಮಸ್ಯೆ ಬಗೆಹರಿಬೇಕು. ಬಗೆಹರಿಲಿಲ್ಲ ಅಂದ್ರೆ ನಿರಂತರವಾದ ಹೋರಾಟ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ ಅನ್ನೋಂಥದ್ದನ್ನು ಕೂಡ ಎಲ್ಲ ಅಧಿಕಾರಿಗಳಿಗೂ ನಾವು ಕೂಡ ಹೇಳಕ್ ಬಯಸ್ತೀವಿ. ಹಂಗಾಗಿ ಹಿಂದೇನಾಗೆ ನಮ್ಗೆ ಗೊತ್ತಿಲ್ಲ, ಈಗೇನಾಗಬೇಕನ್ನಂತ ಉದ್ದೇಶ ಇಟ್ಕೊಂಡು ಇವತ್ತು ವಿಶ್ವ ರೈತ ದಿನಾಚರಣೆ ಮಾಡುತ್ತೀವಿ. ಹಂಗಾಗಿ ನಮ್ಮ ಬೇಡಿಕೆಗೆ, ನಮ್ಮ ಹಕ್ಕೊತ್ತಾಯಕ್ಕೆ ಸ್ಪಂದಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡಿ ಈಗ ಸಮಯ.
ದಿವಸ ತಂತ್ರಜ್ಞಾನ ಬಂದರೂ ಕೂಡ ನಮ್ಮ ಏನು ಪಾರಂಪರಿಕವಾದಂತಹ ಕೃಷಿ ಏನಿದೆ, ಔಷಧಿ ಇರಲಾರ್ದೆ ಬೆಳಿಬೇಕು ಮತ್ತು ಫಲವತ್ತಾಗಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೆಲಸ ಆಗಬೇಕು ಅಂತ ಹೇಳಿ ಎಲ್ಲ ಪ್ರಯತ್ನ ಮಾಡಿದರು. ಸರ್ಕಾರ ಕೂಡ, ಸರ್ಕಾರದ ಈಗಾಗಲೇ ಬೇಡಿಕೆಗಳು ಬಹಳಷ್ಟು ಇದ್ದಿದ್ವು. ಇವತ್ತ ರೈತರು ಉದ್ಧಾರ ಆಗಬೇಕಾಗಿತ್ತಂದ್ರೆ, ಒಕ್ಕಲ್ತನ ಸರಿಯಾಗಿ ಆಗಬೇಕಾಗಿತ್ತು ಅಂದ್ರೆ ನೀರು ಬಹಳ ಮುಖ್ಯ. ನೀರಾವರಿ ಇಲ್ಲ ಅಂದ್ರೆ ಯಾವ ರೈತನು ಕೂಡ ಲಾಭದಾಯಕ ಬೆಳೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸರ್ಕಾರ ಕೂಡ ಅನೇಕ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ, ಬ್ಯಾರೇಜ್ಗಳನ್ನು ಕಟ್ಟಿದ್ದಾರೆ. ಅವೆಲ್ಲ ಸುಸಜ್ಜಿತವಾಗಿ ನಡೆದರೆ ರೈತರಿಗೆ ಅನುಕೂಲ ಆಗ್ತದೆ ಅನ್ನೋದು ಅದು ಒತ್ತಾಯ ಕೂಡ ನಾವು ಮಾಡಿದ್ದೇವೆ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಹಳೆ ಗೇಟನ್ನು ತೆಗೆದು ಇವತ್ತು ಹೈಡ್ರಾಲಿಕ್ ಗೇಟನ್ನು ಮಾಡಿಸಿದ್ವು. ಒಂದು ಗತ್ತರಿಗೆಯಲ್ಲಿ ಮಾಡಿಸಿದ್ವು, ಇನ್ನೊಂದು ಚನ್ನಮಳ್ಳಿಯಲ್ಲಿ ಮಾಡಿಸಿದ್ವು, ಇನ್ನೊಂದು ಹೊಸದಾಗಿ ಬ್ಯಾರೇಜ್ ಮಾಡಿದ್ವು ಮೂರು ಮೂಗನಟ್ಟಿಗೆಯಲ್ಲಿ. ಅದು ಕೂಡ ಇವತ್ತು ಮುಗಿದಿದೆ. ಅದು ಕೂಡ ಗೇಟ್ ಅಳವಡಿಸುವುದೇ ಕೆಲವೇ ದಿವಸದಲ್ಲಿ, ಒಂದು ತಿಂಗಳಲ್ಲಿ ಲೋಕಾರ್ಪಣೆ ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಮೊನ್ನೆ ಕ್ಯಾಬಿನೆಟ್ನಲ್ಲಿ ನೀರಾವರಿ ಕೌಲಗಾತಿ ಅಂದರೆ ಅಫಜಲ್ಪುರ ಕ್ಷೇತ್ರಕ್ಕೆ ಬರುವ ಆ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು 400 ಕೋಟಿ ರೂಪಾಯಿ ಅಂದಾಜಿನ ಒಂದು ನೀರಾವರಿ ಯೋಜನೆ ಕೂಡ ಮಂಜೂರಾಗಿದೆ. ಕ್ಯಾಬಿನೆಟ್ನಲ್ಲಿ ಕೂಡ ಅದು ಮಂಜೂರಾತಿ ಸಿಕ್ಕಿದೆ. ಈಗ ಸರ್ವೆ ಕೂಡ ನಡೀತದೆ. ಒಟ್ಟಾರೆ ನೀರಾವರಿ ಯೋಜನೆ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಆ ಕೆಲಸ ಮಾಡಿದ್ದೇವೆ. ಮತ್ತು ಅದಲ್ಲದೆ ಕೇಂದ್ರ ಸರ್ಕಾರದಿಂದ ನಾವು ಯೋಜನೆಗಳನ್ನು ತಂದಿದ್ದೇವೆ. 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಕೂಡಿ ಇವತ್ತು ಹಳ್ಳಗಳಿಗೆ ಇವತ್ತು ಡ್ಯಾಮ್, ಚೆಕ್ ಡ್ಯಾಮ್ ಕಟ್ಟುವುದಾಗಲಿ, ಬಾಂದಾರ್ ಕಟ್ಟುವುದಾಗಲಿ ಇವೆಲ್ಲ ಕೆಲಸ ಮಾಡಿದರೆ ಈಗಾಗಲೇ 19 ಕೆಲಸ ನಾವು ಚೆಕ್ ಡ್ಯಾಮ್ಗಳನ್ನು ಕಟ್ಟಿ ನೀರು ನಿಲ್ಲಿಸಿದ್ದೇವೆ. ಇನ್ನೂ ಅನೇಕ ಕಡೆ ಆ ಕೆಲಸಗಳು ಆಗಬೇಕಾಗಿದೆ. ಒಂದು ವೇಳೆ ಅವು ಆದರೆ ಎಲ್ಲಿ ನೀರಾವರಿ ಪ್ರದೇಶ ಇಲ್ಲ ಅಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ, ಬಾವಿಗಳಿಗೆ ನೀರಾಗ್ತದೆ, ಬೋರ್ವೆಲ್ಗಳಿಗೆ ನೀರಾಗ್ತದೆ ಮತ್ತು ಕೆರೆ ತುಂಬುವಂಥ ಕೆಲಸ ಕೂಡ ನಾವು ಮಾಡಿದ್ದೇವೆ. ಈ ತಾಲೂಕಿನಲ್ಲಿ 14 ಕೆರೆಗಳನ್ನ ಏನಕ್ಕೆ ಈಗ ಮಳೆಗಾಲದಲ್ಲಿ ಕೂಡ ನಮ್ಮ ಕೆರೆಗಳು ಖಾಲಿ ಇರ್ತವೆ. ಆದ್ದರಿಂದ ಇದಕ್ಕೆ ಪುನರುಚ್ಚೇತನ ಕೊಡಬೇಕು ಅಂತೇಳಿ ನಾವು ಭೀಮಾ ನದಿ ಏನು ಪ್ರವಾಹ ಬರ್ತದ, ಆ ಪ್ರವಾಹದಾಗ ಆ ನೀರನ್ನ ಬಳಸಿ ಕೆರೆಗಳನ್ನು ತುಂಬುವಂತ ಕೆಲಸಕ್ಕೂ ಕೂಡ ನಾವು 350 ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ಕೂಡ ನಾವು ಮಾಡ್ತೇವೆ. ಅವು ಕೂಡ ಮುಗಿಯುವ ಹಂತದಲ್ಲಿದೆ. ಮತ್ತು ಇನ್ನೊಂದು ರೈತರ ಬೇಡಿಕೆಯಿಂದ ಹೂಳು ತುಂಬಿದೆ, ಅವನ್ನ ತೆಗೆಸುವಂತ ಕೆಲಸ ಮಾಡಿ ಅಂತ ಕೇಳಿದರೆ ಬಹಳ ಪ್ರಸ್ತುತವಾಗಿದೆ. ನಿಮ್ಮ ಬೇಡಿಕೆ ಬಹಳ ಮಹತ್ವದ ಬೇಡಿಕೆಯಾಗಿದೆ. ಅದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಕೆರೆಗಳಿಗೆ ಹೂಳು ತುಂಬುವ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲಕ್ಕೆ ಸಹಾಯ ಮಾಡ್ತೀವಿ. ಆದರೆ ನಮ್ಮ ಪರಿಸ್ಥಿತಿ ಸುಧಾರಣೆ ಮಾಡಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ ಅನ್ನೋದು ಒಂದು ಕೊರಗಿದೆ. ಇವತ್ತ ಕಾರಣ ಇಷ್ಟೇ ಅಂತಂದ್ರೆ, ನಮ್ಮ ದೇಶದಲ್ಲಿ ಇಷ್ಟೊಂದು ಜನಸಂಖ್ಯೆ 80ರಷ್ಟು ಇದ್ದರೂ ಕೂಡ ಇವತ್ತು ನಮಗೆ ಸ್ಥಾನಮಾನ ಸಿಕ್ಕಿಲ್ಲ, ಮರ್ಯಾದೆ ಸಿಗ್ತಾ ಇಲ್ಲ. ಯಾಕಂದ್ರೆ ಈ ಮುಂಚೆ ನಾನು ಹೇಳಿದೆ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ನಾವು 200 ಎಕರೆ ಅದಪ್ಪ ನನ್ನ ಮಗನಿಗೆ ಹೆಣ್ಣು ಕೊಡು ಅಂತ ಹೋದ್ರೆ ಇಲ್ರಿ, ಅದೆಲ್ಲ ಕರೆಯದ ಒಂದು ಸಣ್ಣ ನೌಕರಿ ಇದ್ದರೆ ಸಾಕು, ಪ್ಯೂನಾದರೂ ಸಾಕು, ಅವನಿಗೆ ಹೆಣ್ಣು ಕೊಡ್ತೇವೆ. ಅದು 200 ಎಕರೆದವರಿಗೆ ನಾವು ಕೊಟ್ಟು ಏನು ಮಾಡಮಿ, ಎಲ್ಲ ಲಾಸ್ ಆಗ್ತದೆ ಒಕ್ಕಲ್ತನ ಅಂತ ಹೇಳ್ತಾರೆ. ಆ ಒಕ್ಕಲತನ ಲಾಭದಾಯಕ ಆಗಬೇಕಾದ್ರೆ ನೀವೆಲ್ಲ ಅನೇಕ ಪ್ರಗತಿಪರ ರೈತರಲ್ಲಿ ಇದ್ದೀರಿ, ಅನೇಕ ರೀತಿಯಿಂದ ಅವ್ರು ಯಾವುದನ್ನು ನೋಡಿಲ್ಲ. ಈಗ ನಮ್ಮ ಮತ್ತಿನ್ನೂ ಅನೇಕ ಈ ಬೆಳೆಗಾರರು ಏನಿದ್ದಾರೆ ಇವತ್ತ ಪಾರಂಪರಿಕವಾಗಿ ಬೆಳೀತಕ್ಕಂಥ ಏನು ಇದ್ದಾರೆ, ಅವರು ಬಹಳ ಪರಿಶ್ರಮ ಪಡ್ತಾ ಇದ್ದಾರೆ. ಹೊಸ ಹೊಸ ತಳಿಗಳನ್ನು ಕಂಡುಹಿಡಬೇಕು ಮತ್ತು ಈ ಆಧುನಿಕವಾದಂಥ ಏನು ಔಷಧಗಳನ್ನು ಹೊಡೆಯಲ್ಲ. ಇವತ್ತ ಕೃಷಿಯನ್ನು ಮಾಡಬೇಕು, ಒಳ್ಳೆಯ ಆಹಾರ ಒದಗಿಸಿಕೊಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ತಮ್ಮ ಸಲುವಾಗಿ ಮಾಡ್ತಾ ಇಲ್ಲ, ಇತರ ನಮ್ಮ ಎಲ್ಲ ಜನರಿಗೆ ಇವತ್ತ ಅದರ ಲಾಭ ಆಗಲಿ ಅಂತೇಳಿ ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಅವ್ರು ಯಾವುದೂ ಆಸೆ ಮಾಡಲ್ಲ, ನನಗೆ ಏನೋ ಮುಂದೆ ಸರ್ಕಾರ ಹೋಗಿ ಏನಾರ ಮಾಡ್ತಾರೆ ಅನ್ನೋದು ಅವರಿಗೆ ಆಸೆ ಇಲ್ಲ. ನಮ್ಮ ಸಮಾಜದಲ್ಲಿ ಗೌರವ ಸಿಗ್ತದಂತ ಆಸೆ ಇಲ್ಲ. ಅವ್ರಿಗೇನು ಏನಿಲ್ಲ ಅಂತಂದ್ರೆ, ನಾವು ಏನಾದರೂ ಮಾಡಿ ಜನರ ಹಿತಕ್ಕಾಗಿ ನಾವು ದುಡಿಯೋಣ ಅಂತ ಹೇಳಿ ಆ ಮನಸಾಪೂರ್ವಕವಾಗಿ ಶ್ರದ್ಧೆಯಿಂದ ಭೂಮಿ ತಾಯಿಯ ಮೇಲೆ ಒಂದು ಗೌರವ ಇಟ್ಟು ಆ ಕೆಲಸ ಮಾಡ್ತಾ ಇದ್ದವು ನಮ್ಮ.